ಬೆಳಗಾವಿ ಬ್ರೇಕಿಂಗ್. ವಿವಿಧ ಬೇಡಿಕೆಗಾಗಿ ಆಗ್ರಹಿಸಿ ಪ್ರತಿಭಟನೆ. ಬೆಳಗಾವಿಯ ಕೊಂಡಸಕೊಪ್ಪದಲ್ಲಿ ಪ್ರತಿಭಟನೆ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ನೇತೃತ್ವದಲ್ಲಿ ಪ್ರತಿಭಟನೆ. ಕೃಷಿ ಕಾಯ್ದೆ ರದ್ದು ಮಾಡಬೇಕು. ಕಳೆದ 75 ವರ್ಷದಿಂದ 10 ಲಕ್ಷ ರೈತರು ಬಗರ್ ಹುಕುಂ ಮಾಡಿಕೊಂಡು ಬಂದಿದ್ದಾರೆ. ಅದಕ್ಕಾಗಿ ಈ ರೈತರಿಗೆ ಜಾಗವನ್ನು ಸಕ್ರಮಗೊಳಿಸಬೇಕು. ವಿದ್ಯುತ್ ಖಾಸಗೀಕರಣ ಹಾಗೂ ಬೆಳೆ ವಿಮೆ ಕಟ್ಟದ ರೈತರಿಗೆ ಬೆಳೆ ಪರಿಹಾರ ನೀಡಬೇಕು. ಒಟ್ಟು ಆರು ವಿವಿಧ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸಲು ಒತ್ತಾಯ. ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನಾಕಾರರು ಘೋಷಣೆ ಕೂಗಿ ಆಕ್ರೋಶ ಇನ್ನೂ ಹೆಚ್ಚಾಗುತ್ತದೆ. Bureau report, GS5 TV Kannada News, Belagavi.
ಹೋರಾಟಕ್ಕೆ, ಮಹಿಳಾ ಚಳವಳಿಗೆ.
ರಾಜ್ಯದ
ಈಗ ಹಲವಾರು ಬೇಡಿಕೆಗಳನ್ನು ನಮ್ಮ ಮುಂದೆ ಇಟ್ಟಿದ್ದಾರೆ. ಕೆಲವು ವಿಚಾರ ಈಗಾಗಲೇ ಸರ್ಕಾರ ಕೆಲವು ವಿಚಾರಗಳ ಬಗ್ಗೆ ಸರ್ಕಾರ ಈಗಾಗಲೇ ಕ್ರಮ ವಹಿಸ್ತಾ ಇದೆ. ಇನ್ನು ಕೆಲವು ವಿಚಾರಗಳ ಬಗ್ಗೆ ಅವರು ಹೇಳಿದ್ದಾರೆ. ನಾನು ಇದನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಸಂಬಂಧಪಟ್ಟ ಸಚಿವರ ಗಮನಕ್ಕೆ ತರ್ತೇನೆ. ಮುಖ್ಯಮಂತ್ರಿಗಳ ಸಮಯವನ್ನು ಕೊಡಿಸಿ ನಾವು ಒಂದಷ್ಟು ಜನ ಭೇಟಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾನು ಆ ವಿಚಾರವನ್ನು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತೇನೆ. ಈಗ ವಿಧಾನಸಭೆ ಅಧಿವೇಶನ ನಡೀತಾ ಇರೋದ್ರಿಂದ ಈಗ ಅವರು ಇಲ್ಲೇ ಇರ್ತೀವಿ, ನಾವು ಮುಂದುವರಿಸ್ತೀವಿ ಅಂತಕ್ಕಂಥ ಮಾತು ಹೇಳಿದ್ದಾರೆ. ಅದನ್ನು ಕೂಡ ಅವರ ಗಮನಕ್ಕೆ ತಂದು ಅವರನ್ನ ಭೇಟಿಗೆ ಒಂದು ಅವಕಾಶ ಮಾಡುವಂಥದ್ದಕ್ಕೆ ಮುಖ್ಯಮಂತ್ರಿಗಳ ಹತ್ರ ಮಾತಾಡ್ತೀನಿ.
ಏನೇನು ಬೇಡಿಕೆ ಇಟ್ಟಿದ್ದಾರೆ ಸರ್?
ಈಗ ಅವರು ಈಗ ಏನು ಕೇಂದ್ರ ಸರ್ಕಾರದ ಮೂರು ಕೃಷಿ ಕಾಯ್ದೆಗಳ ಬಗ್ಗೆ ಬೇಡಿಕೆ ಇಟ್ಟಿದ್ದಾರೆ. ಈಗಾಗಲೇ ನಾವು ಕಳೆದ ವಿಧಾನಸಭೆ ಅಧಿವೇಶನದಲ್ಲಿ ಅದನ್ನ ಕಾಯ್ದೆಯನ್ನ ರೂಪದಲ್ಲಿ ಅದನ್ನ ಹಿಂಪಡಿತಕ್ಕಂಥದ್ದಕ್ಕೆ ತಂದಿದ್ವಿ. ವಿಧಾನಸಭೆಯಲ್ಲಿ ಅದು ಅಂಗೀಕಾರ ಆಗಿತ್ತು. ವಿಧಾನ ಪರಿಷತ್ನಲ್ಲಿ ಬಿಜೆಪಿಯವರು ವಿನಾಕಾರಣ ಅವರ ಸರ್ಕಾರ ಕೇಂದ್ರದಲ್ಲಿ ವಾಪಸ್ ಪಡೆದಿದ್ರು ಸಹ ಇಲ್ಲಿ ಗೊಂದಲ ಸೃಷ್ಟಿ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಬಹುಮತ ಇದೆ ಅಂತೇಳಿ ಅದನ್ನು ಸಮಸ್ಯೆ ಮಾಡಿದ್ರು. ಸೆಲೆಕ್ಟ್ ಕಮಿಟಿಗೆ ರೆಫರ್ ಆಗಿದೆ, ಅಲ್ಲಿ ಚರ್ಚೆ ಆಗ್ತಿದೆ. ಅದನ್ನ ಅಲ್ಲಿ ಮುಗಿಸಿ ನಂತರ ನಾವು ವಿಧಾನ ಪರಿಷತ್ ಅದನ್ನು ಅಸ್ತಿತ್ವಕ್ಕೆ ತರ್ತಕ್ಕಂಥ
ಎಲ್ಲರೂ ಕೂಡ ಊಟ ಮಾಡ್ಕೊಂಡು ಇಲ್ಲಿಗೆ ಮುಂದೆ ಬರಬೇಕು.
ಬೋರ್ವೆಲ್ ಹಾಕಿ ಅಕ್ರಮ ಸಕ್ರಮ ವಿಚಾರದಲ್ಲಿ, ಅಕ್ರಮ ಸಕ್ರಮದ ವಿಚಾರದಲ್ಲಿ ಸೆಪ್ಟೆಂಬರ್ ಅಲ್ಲಿ ನಾವು ನೋಂದಣಿ ಮಾಡುವಂತದ್ದಕ್ಕೆ ತಡೆ ಹಿಡಿದಿದ್ದೀವಿ. ಕಾರಣ, ಹಿಂದೆ ನೋಂದಣಿ ಆದಂತವರಿಗೆ ಯಾವುದೇ ರೀತಿ ಅಕ್ರಮ ಸಕ್ರಮದಲ್ಲಿ ತಮಗೆ ಗೊತ್ತಿದೆ, ತಾವು 25ರಿಂದ 30 ಸಾವಿರ ರೂಪಾಯಿ ನೀವು ಜಮೆ ಮಾಡ್ತೀರಾ. ಸರ್ಕಾರಕ್ಕೆ 2 ಲಕ್ಷದಿಂದ 3 ಲಕ್ಷ ಅಥವಾ ಇನ್ನ ಹೆಚ್ಚು ಖರ್ಚು ಆಗ್ತಕ್ಕಂಥದ್ದು ನಾನು ತಮ್ಮ ಗಮನಕ್ಕೆ ತರ್ಲಿಕ್ಕೆ.